ನಿಮಗೆ ಬಹುಮಾನ ಬಂದಿದೆ. ಕಂಗ್ರ್ಯಾಚುಲೇಷನ್ಸ್. ಕ್ವಾಲಿಟಿ ಮಸಾಲಾ ವತಿಯಿಂದ ನಿಮಗೆ ಒಂದು ಗಿಫ್ಟ್ ಹ್ಯಾಂಪರ್. ಓಕೆ, ಸೊ ತುಂಬ ಖುಷಿ ಆಯಿತು.
ತುಂಬಾ ತುಂಬಾ ಧನ್ಯವಾದಗಳು ಸರ್.
ಇದೇ ಥರ ಅಡುಗೆ ಮಾಡಿ.
Nimishamba ದೇವಸ್ಥಾನ ಕ್ಲೋಸ್ ಆಗಿದೆ ಅಂತೆ, ನಾಲ್ಕು ಗಂಟೆಗೆ ತೆಗಿತಾರಂತೆ. ರಾಜರಾಜೇಶ್ವರಿ ದೇವಸ್ಥಾನ ಅಂತೂ ತುಂಬಾ ವೈಭವವಾಗಿತ್ತು. ಯಾಕೆಂದ್ರೆ ಅಲ್ಲಿ ಕ್ಯಾಮ್ರಾ ಅಲೋ ಇಲ್ಲ, ನಾವು ಕ್ಯಾಮ್ರಾ ಎಲ್ಲ ಆಚೆ ಬಿಟ್ಟು ಹೋಗ್ಬೇಕಾಯ್ತು. ಒಳಗಡೆ ತುಂಬಾ ಏನು ಹೆಸರಿದೆ ರಾಜರಾಜೇಶ್ವರಿ ಅಂತ, ಅದೇ ರೀತಿಯಾಗಿ ದೇವಸ್ಥಾನ ಕೂಡ ತುಂಬಾ ವೈಭವವಾಗಿದೆ, ತುಂಬಾ ಸಮೃದ್ಧವಾಗಿದೆ. ಆಟೋ ಸಿಗುತ್ತೆ ಐವತ್ತು ರೂಪಾಯಿಗೆ. ಇಲ್ಲಿನ ದೇವಾಲಯಗಳ ತೆರೆಯುವಂತ ಸಮಯ ಮತ್ತು ಮುಚ್ಚುವಂತ ಸಮಯ ತುಂಬಾ ಸ್ಟ್ರಾಂಗ್ ಟೈಮಿಂಗ್ ಅವ್ರದ್ದು. ಅವ್ರದ್ದು ಏನ್ ಫಿಕ್ಸ್ ಮಾಡ್ಕೊಂಡಿದ್ದಾರೋ ಅದೇ ಪ್ರಕಾರ ಅವರು ನಡ್ಕೊಳ್ತಾರೆ. ಬೆಳಿಗ್ಗೆ ಆರು ಗಂಟೆಯಿಂದ ಏಳು ಗಂಟೆಯಿಂದ ಒಂದೊಂದು ದೇವಸ್ಥಾನ ತೆರೀತಾರೆ. ಹನ್ನೆರಡು ಗಂಟೆಗೆ ಇಲ್ಲಿ ಎಲ್ಲಾ ದೇವಾಲಯಗಳು ಮುಚ್ಚಿಬಿಡ್ತಾರೆ. ಮತ್ತೆ ನಾಲ್ಕೂವರೆಯಿಂದ ಐದು ಗಂಟೆ ಆರು ಗಂಟೆವರೆಗೂ ಒಂದೊಂದೇ ಒಂದೊಂದೇ ಅವರ ದೇವಾಲಯದ ಟೈಮಿಂಗ್ ಪ್ರಕಾರ ತೆಗಿತಾರೆ, ಮುಚ್ಚುತ್ತಾರೆ. ಮೂವತ್ತೈದು ವರ್ಷದಿಂದ ಕೆಂಗೇರಿ ಆ ಕಡೆ ರಾಮಳ್ಳಿ ಇಲ್ಲಿ ಇದ್ದಾಗ ಇದೇ ದಾರಿಲಿ ಓಡಾಡ್ತಾ ಇದ್ದೆ. ಈ ಗೋಪುರ ನೋಡ್ಬಿಟ್ಟು ಅನ್ಕೊಂತಾ ಇದ್ದೆ. ಲೇಡೀಸ್ ಅಂಡ್ ಜೆಂಟಲ್ ಗೈಸ್, ನಮಸ್ಕಾರ. ನಾನು ಸುರೇಶ್ ಶೆಟ್ಟಿ. ಇವತ್ತು ನಮ್ಮ ಪಯಣ ಆರ್ ಆರ್ ನಗರ, ಶ್ರೀ ರಾಜರಾಜೇಶ್ವರಿ ನಗರ, ಬೆಂಗಳೂರು. ಏನ್ ವಿಷಯ ಅಂದ್ರೆ, ನಾನು ಕ್ವಾಲಿಟಿ ಮಸಾಲ ಬಳಸಿ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ಇಷ್ಟ ಆಗಿ ಕ್ವಾಲಿಟಿ ಮಸಾಲ ಅವರು ನನಗೆ ಕರೆದಿದ್ದಾರೆ. ಚಂದ್ರು ಸರ್ ಕೈಯಿಂದ ನಿಮಗೆ ಒಂದು ಬಹುಮಾನ ಕೊಡ್ತೀವಿ, ಗಿಫ್ಟ್ ಹಂಪರ್ ಕೊಡಿಸ್ತೀವಿ ಅಂತೇಳಿ ಹೇಳಿದ್ರು. ಸೊ ನಾನು ಕೋಲಾರ ತಮಕ ಆರ್ ಎಲ್ ಜಾಲಪ್ಪ ಹಾಸ್ಪಿಟಲ್ ಪಕ್ಕದಲ್ಲಿರುವಂತ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದ್ಗಡೆ ಬೈಪಾಸ್ ಅಲ್ಲಿ ನಿಂತ್ಕೊಂಡಿದ್ದೀನಿ. ತಿರುಪತಿ ಕಡೆಯಿಂದ ಬರುವಂತ ಬಸ್ಸುಗಳು ಇಲ್ಲಿ ನಿಲ್ಲಿಸ್ತವೆ, ಅವರು ಬೇಗ ಕರ್ಕೊಂಡ್ಬರ್ತಾರೆ ಬೆಂಗಳೂರು ಕಡೆಗೆ. ನಾನು ಟಿನ್ ಫ್ಯಾಕ್ಟ್ರಿಲಿ ಇಳ್ಕೊಂಡು ಅಲ್ಲಿಂದ ಮೆಟ್ರೋ ಹಿಡ್ಕೊಂಡು ರಾಜರಾಜೇಶ್ವರಿ ನಗರಕ್ಕೆ ಬಂದು ಇಳ್ದಿದ್ದೀನಿ. ಈ ರೋಡ್ ನಾವಿವಾಗ ಏನ್ ನೋಡ್ತೀವಿ, ನಾನು ಸುಮಾರು ಒಂದು ಮೂವತ್ತೈದು ವರ್ಷದಿಂದ ಕೆಂಗೇರಿ ಆ ಕಡೆ ರಾಮಳ್ಳಿ ಇಲ್ಲಿ ಇದ್ದಾಗ ಇದೇ ದಾರಿಲಿ ಓಡಾಡ್ತಾ ಇದ್ದೆ. ಈ ಗೋಪುರ ನೋಡ್ಬಿಟ್ಟು ಅನ್ಕೊಂತಾ ಇದ್ದೆ, ಈ ಗೋಪುರದ ಕೆಳಗೆ ಹೋದ್ರೆ ಯಾವ ಊರಿಗೆ ಹೋಗುತ್ತೋ ಗೊತ್ತಿಲ್ಲ, ಅಲ್ಲಿ ಏನಿದೆ ಅಂತ ನನಗೆ ಅನ್ ಗೊತ್ತೇ ಇರಲಿಲ್ಲ. ಆದ್ರೆ ಇವತ್ತು ಈ ಗೋಪುರದಿಂದ ಆ ಕಡೆ ಹೋಗುವಂತ ಒಂದು ಅದೃಷ್ಟ ನನಗೆ ಕ್ವಾಲಿಟಿ ಮಸಾಲ ಅವರು ತಂದ್ಕೊಟ್ಟಿದ್ದಾರೆ. ಬನ್ನಿ, ಈಗ ನಾನು ಆರ್ ಆರ್ ನಗರದೊಳಗೆ ಹೋಗ್ತಾ ಇದ್ದೀನಿ. ಆರ್ ಆರ್ ನಗರಕ್ಕೆ ಇಲ್ಲಿಂದ ನೀವು ಬಸ್ಸಲ್ಲಿ ಹೋಗ್ಬೋದು, ಆಟೋದಲ್ಲಾದ್ರೂ ಹೋಗ್ಬೋದು. ಯಾರ್ಯಾರ ಹತ್ರ ಆಧಾರ್ ಕಾರ್ಡ್ ಇದೆಯೋ ಅವರೆಲ್ಲ ಬಸ್ಸಲ್ಲಿ ಹೋಗಿ. ಐದೈದು ನಿಮಿಷಕ್ಕೆ ಅಲ್ಲೊಂದೊಂದು ಬಸ್ ಇರುತ್ತೆ. ನಾನು ಆಟೋದಲ್ಲಿ ಹೋಗ್ತೀನಿ. ಆಟೋ ಇಲ್ಲಿಂದ ಐವತ್ತು ರೂಪಾಯಿ ತಗೊಂತಾರೆ. ನೀವು ಮುಂದ್ಗಡೆಯಿಂದ ಕೇಳಿದ್ರೆ ಜಾಸ್ತಿ ತಗೊಂತಾರೆ. ಸ್ವಲ್ಪ ಮುಂದಕ್ಕೆ ಇಳಿದು ಬಂದು ಒಂಚೂರು ಮುಂದಕ್ಕೆ ಬಂದ್ರೆ ಅಲ್ಲಿಂದ ನಿಮ್ಗೆ ಆಟೋ ಸಿಗುತ್ತೆ ಐವತ್ತು ರೂಪಾಯಿಗೆ. ಇಲ್ಲಿನ ದೇವಾಲಯಗಳ ತೆರೆಯುವಂತ ಸಮಯ ಮತ್ತು ಮುಚ್ಚುವಂತ ಸಮಯ ತುಂಬಾ ಸ್ಟ್ರಾಂಗ್ ಟೈಮಿಂಗ್ ಅವ್ರದ್ದು. ಅವ್ರದ್ದು ಏನ್ ಫಿಕ್ಸ್ ಮಾಡ್ಕೊಂಡಿದ್ದಾರೋ ಅದೇ ಪ್ರಕಾರ ಅವರು ನಡ್ಕೊಳ್ತಾರೆ. ಬೆಳಿಗ್ಗೆ ಆರು ಗಂಟೆಯಿಂದ ಏಳು ಗಂಟೆಯಿಂದ ಒಂದೊಂದು ದೇವಸ್ಥಾನ ತೆರೀತಾರೆ. ಹನ್ನೆರಡು ಗಂಟೆಗೆ ಇಲ್ಲಿ ಎಲ್ಲಾ ದೇವಾಲಯಗಳು ಮುಚ್ಚಿಬಿಡ್ತಾರೆ. ಮತ್ತೆ ನಾಲ್ಕೂವರೆಯಿಂದ ಐದು ಗಂಟೆ ಆರು ಗಂಟೆವರೆಗೂ ಒಂದೊಂದೇ ಒಂದೊಂದೇ ಅವರ ದೇವಾಲಯದ ಟೈಮಿಂಗ್ ಪ್ರಕಾರ ತೆಗಿತಾರೆ, ಮುಚ್ಚುತ್ತಾರೆ. ನೀವೇನಾದ್ರೂ ಕೋಲಾರ ಕಡೆಯಿಂದ ಬರ್ತೀರಾ, ಬೇರೆ ಊರ್ ಕಡೆಯಿಂದ ಬರ್ತೀರಾ, ದೇವಾಲಯಗಳು ನೋಡೋಣ ಅಂದ್ರೆ ಇಲ್ಲಿ ಟೈಮಿಂಗ್ ನ ಇವರು ತುಂಬಾ ಫಾಲೋ ಮಾಡ್ತಾರೆ. ಹನ್ನೆರಡು ಗಂಟೆಗೆ ಮುಚ್ಚಿದ್ರೆ ಮತ್ತೆ ನಾಲ್ಕು ಗಂಟೆ ಗಂಟೆ ತೆಗಿಯೋದಿಲ್ಲ.
ಇದು ರಾಜರಾಜೇಶ್ವರಿ ದೇವಾಲಯ. ನೀವು ಮೈಸೂರು ರೋಡಿಗೆ ಇಳಿದ ತಕ್ಷಣ ಅಲ್ಲಿ ಆಟೋಗಳಿರ್ತವೆ. ಐವತ್ತು ರೂಪಾಯಿ ಕೊಟ್ಟರೆ ತಂದು ಇಲ್ಲಿ ದೇವಸ್ಥಾನದ ಹತ್ರ ಬಿಟ್ಬಿಡ್ತಾರೆ ಕರೆಕ್ಟಾಗಿ. ಇಲ್ಲಿ ಬಂದು ನೀವು ದೇವ್ರ ದರ್ಶನ ಮಾಡ್ಕೊಬೋದು. ತುಂಬ ಚೆನ್ನಾಗಿದೆ ವಾತಾವರಣ. ಬನ್ನಿ, ರಶ್ಶು ತುಂಬ ಇದೆ, ಗಾಡಿಗಳೆಲ್ಲ ಇದ್ದಾವೆ, ನೋಡ್ಕೊತಾ. ನಿಮಿಷಾಂಬ ದೇವಸ್ಥಾನ ಕ್ಲೋಸ್ ಆಗಿದೆ ಅಂತೆ, ನಾಲ್ಕು ಗಂಟೆಗೆ ತೆಗಿತಾರಂತೆ. ರಾಜರಾಜೇಶ್ವರಿ ದೇವಸ್ಥಾನ ಅಂತೂ ತುಂಬ ವೈಭವವಾಗಿತ್ತು. ಯಾಕೆಂದರೆ ಅಲ್ಲಿ ಕ್ಯಾಮ್ರಾ ಅಲೋ ಇಲ್ಲ, ನಾವು ಕ್ಯಾಮ್ರಾ ಎಲ್ಲ ಆಚೆ ಬಿಟ್ಟು ಹೋಗ್ಬೇಕಾಯಿತು. ಒಳಗಡೆ ತುಂಬ ಏನು ಹೆಸರಿದೆ ರಾಜರಾಜೇಶ್ವರಿ ಅಂತ, ಅದೇ ರೀತಿಯಾಗಿ ದೇವಸ್ಥಾನ ಕೂಡ ತುಂಬ ವೈಭವವಾಗಿದೆ, ತುಂಬ ಸಮೃದ್ಧವಾಗಿದೆ. ಈಗ ಒಳಗಡೆ ನಾನು ಈ ಇಲ್ಲಿ ಕ್ಯಾಮ್ರಾವನ್ನು ಇಟ್ಟು ಬ್ಯಾಗ್ಗಳನ್ನೆಲ್ಲ ಇಟ್ಟು ಇಲ್ಲಿ ಜನಗಳೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ರು. ಈ ಒಂದು ಆನೆ ಇದೆಯಲ್ಲ, ಇದು ಆನೆ ಕಿವಿ ಅಲ್ಲಾಡಿಸ್ತಾ ಇದ್ರೆ ರಿಯಲ್ ಆನೆ ಅನ್ಕೊಂಬಿಟ್ಟೆ. ದರ್ಶನ ಪಡೆದು ರಾಜರಾಜೇಶ್ವರಿ ದೇವಸ್ಥಾನ ನೋಡಿಕೊಂಡು ಈಗ ನಾವು ನಾನು ಹೋಗ್ತಾ ಇರೋದು ನಿಮಿಷಾಂಬ ದೇವಸ್ಥಾನ ನೋಡೋಕ್ಕೆ. ನಿಮಿಷಾಂಬ ನೋಡಾದ್ಮೇಲೆ ನೋಡೋಣ ಆಮೇಲೆ ಹೆಂಗೆ ಹೋಗ್ಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ. ಎಲ್ಲಿದ್ದಾರೆ ನಿಮಿಷಾಂಬ ದೇವಸ್ಥಾನ? ಇಲ್ಲೇ ಇರೋದಾ? ಇದೇ ಇರ್ಬೋದಾ ನಿಮಿಷಾಂಬ ದೇವಸ್ಥಾನ? ಇದೇನಾ ನಿಮಿಷಾಂಬ ದೇವಸ್ಥಾನ? ಕ್ಲೋಸ್ ಆಗೋಗ್ಬಿಟ್ಟಿದೆಯಾ? ಓಪನ್ ಇದೆಯಾ? ಓಪನ್ ಇದೆ. ನಾಲ್ಕು ಗಂಟೆಗೆ ತೆಗಿತಾರಾ? ರಾಜರಾಜೇಶ್ವರಿ ದೇವಸ್ಥಾನ ಹೋಗಿ ದೇವರ ದರ್ಶನ ಮಾಡಿಕೊಂಡು ಹಂಗೆ ಸ್ಟ್ರೈಟಾಗಿ ನಡ್ಕೊಂಬಂದ್ಬಿಟ್ರೆ ಒಂದು ಅರ್ಧ ಕಿಲೋಮೀಟ್ರ್ ಇರುತ್ತೆ ನಿಮಿಷಾಂಬೆ ದೇವಸ್ಥಾನ. ನಿಮಿಷಾಂಬೆ ದೇವಸ್ಥಾನ ದರ್ಶನ ಮಾಡಿಕೊಂಡು ಈ ಸರ್ಕಲಲ್ಲಿ ನೋಡಿ, ಇದು ಅಲ್ಲಿ ಕಾಣಿಸ್ತಾ ಇರೋದು ನಿಮಿಷಾಂಬೆ ಸರ ದೇವಸ್ಥಾನ. ಹಿಂಗೆ ತಿರ್ಕೊಂಡು ನೀವು ಈ ಕಾರ್ನರಲ್ಲಿ ಒಂದು ಟೀ ಅಡ್ಡ ಅಂತ ಹೇಳ್ಬಿಟ್ಟು, ಇಲ್ಲಿ ಕಾಫಿ ಅಡ್ಡ ಅಂತ ಹೇಳ್ಬಿಟ್ಟು, ಕಾಫಿ ಸಕ್ಕತ್ತಾಗೈತೆ, ಒಳ್ಳೆ ಫ್ಲೇವರ್, ಕಾಫಿ ಫ್ಲೇವರು. ಇಲ್ಲಿ ನೀವು ಕಾಲಿಕ್ತಾ ಇದ್ದಂಗೆ ನಿಮ್ಗೆ ಅದ್ರ ಘಮ ಬರುತ್ತೆ, ಕಾಫಿ ಫ್ಲೇವರ್ ಬರುತ್ತೆ. ಕೃಷ್ಣ ಅಂತ ಹೇಳ್ಬಿಟ್ಟು ಕಾಫಿ ಶಾಪ್ ಹೋಗೋರು, ಅವ್ರ ಹತ್ರ ಮಾತಾಡ್ಸೋಣ. ಹಾಂ ಕೃಷ್ಣಣ್ಣ ನಮಸ್ಕಾರ. ಕಾಫಿ ಚೆನ್ನಾಗಿತ್ತು? ಕಾಫಿ ಚೆನ್ನಾಗಿತ್ತು. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಬಿಸ್ನೆಸ್?
Eight years.
ಎಂಟು ವರ್ಷದಿಂದ. ನೀವು ಸ್ಥಳೀಯರಾ?
ಇಲ್ಲಿ ಇಲ್ಲಿ
ಇಲ್ಲೇ ಇರೋರು. ಇದೆಲ್ಲ ಸ್ವಂತ ಜಾಗ ನಿಮ್ಮದು. ಸೂಪರ್. ಹೇಳ್ತೀರಾ ಕಾಫಿ ಹೆಂಗಿತ್ತು ಅಂತ?
ಹಾಂ ಹೇಳಿ ಕೊಡಿ ಮೇಡಮ್.
ಮೇಡಮ್ ಹೇಳ್ತೀರಾ ಹೆಂಗಿತ್ತು ಮೇಡಮ್ ಕಾಫಿ?
ಕಾಫಿ ಹೇಗಿದೆ ಹೇಳಿ.
ಸೂಪರ್ ಆಗಿತ್ತು.
ಸರ್.
ಹೌದಾ?
I am not coffee lover, but it's very tasty.
ಇಷ್ಟ ಆಗಿದೆ ಕಾಫಿ, ನಿಜವಾಗ್ಲೂ ಚೆನ್ನಾಗಿದೆ. ಅದಕ್ಕೆ ನಾನು ವಿಡಿಯೋ ಮಾಡಿದೆ, ಕಾಫಿ ಚೆನ್ನಾಗಿದೆ ಅಂತ.
ಚೆನ್ನಾಗಿದೆ.
ಹಾಂ, ಇಲ್ಲೂ ಅಮ್ಮ ಅಮ್ಮ ಕನ್ನಡದವ್ರೆ, ಆದರೆ ನಮ್ಮ ರಾಜಸ್ಥಾನಿ ಸ್ಟೈಲಲ್ಲಿ ಬಟ್ಟೆ ಹಾಕೊಂಡಿದ್ದಾರೆ. ನಮಸ್ಕಾರ ಅಮ್ಮ.
ಡ್ರೆಸ್ ತುಂಬ ಚೆನ್ನಾಗಿದೆ, ಟ್ರೆಡಿಷ್ನಲ್ ಆಗಿದೆ. ನಮ್ಮ ರಾಜಸ್ಥಾನಿ ಸ್ಟೈಲು, ಒಡವೆ ಎಲ್ಲ ರಾಜಸ್ಥಾನಿದು, ಬಟ್ಟೆ ಎಲ್ಲ ರಾಜಸ್ಥಾನಿದೆ. ಇಲ್ಲಿ ಏನು ಬಂದಿದ್ರಿ?
ನಾವಿಲ್ಲಿ ದಾಂಡಿಯಾ ಪ್ರೋಗ್ರಾಮ್ ಮಾಡೋದು ಬಂದ್ವಿ.
ದಾಂಡಿಯಾ ಪ್ರೋಗ್ರಾಮ್ಗಿದೆ, ಅದಕ್ಕೆ ದಾಂಡಿಯಾ ಡ್ರೆಸ್ ಇದು. ಕಾಫಿ ಕುಡಿದ್ರಲ್ಲ, ಹೆಂಗಿತ್ತು?
ಚೆನ್ನಾಗಿತ್ತು ಸರ್. ಈ ಮೂಡಿಗೆ ಕರೆಕ್ಟಾಗಿ ಕೊಟ್ಟಿದ್ದಾರೆ ಅವ್ರು. ಬಿಸಿ ಆಗಲಿ, ಒಂದು ಸ್ಟ್ರಾಂಗ್ ಆಗಲಿ, ಒಂದು ಕ್ವಾಂಟಿಟಿ ಆಗಲಿ, ನಮಗೆ ತುಂಬಾನೇ ವರ್ತ್ ಫಾರ್ ಮನಿ ಅನ್ನಿಸ್ತು.
ನೀವು ಸ್ಥಳೀಯರಾ, ಇಲ್ಲಿರೋರೇನಾ?
ಬೆಂಗಳೂರು ಅಷ್ಟೇ, ಅಂದ್ರೆ ಈ ಏರಿಯಾ ಅಲ್ಲ, ಈ ಏರಿಯಾ.
ಬೆಂಗಳೂರು ಈ ಏರಿಯಾ ಅಲ್ಲ.
ಆಫ್ಟರ್ ಆಮೇಲೆ ದಾಂಡಿಯಾ ಆಡಿ ಅಷ್ಟೆಲ್ಲ ಡ್ಯಾನ್ಸ್ ಮಾಡಿ ಎಲ್ಲ ಇದು ಮಾಡಿ ಸ್ಟ್ರಾಂಗ್ ಸೂಪರ್ ಕಾಫಿ ತುಂಬಾ ಚೆನ್ನಾಗಿದೆ.
ಆಗೋಯ್ತಾ ದಾಂಡಿಯಾ ಅಲ್ಲ?
ದಾಂಡಿಯಾ ಆಯ್ತು, ಅದಕ್ಕೆ ರಿಲ್ಯಾಕ್ಸಿಂಗ್ ಈ ಕಾಫಿ ನಮ್ಗೆ.
Relax ಆಗೋಕೆ ಕಾಫಿ ಕುಡಿತಾ ಇದ್ದೀವಿ.
ಎಲ್ಲಿ ದಾಂಡಿಯಾ ಆಡಿದ್ದು? nimishamba ಹತ್ರನಾ?
ದೇಸಿ ಮಸಾಲ.
Desi Masala, R R Nagar.
ಹೌದಾ, ಅಲ್ಲಿ ಕ್ಲೋಸ್ ಆಗಿದೆ ಅವಾಗ ದಾಂಡಿಯಾದೆಲ್ಲ ಕ್ಲೋಸ್ ಆಗಿದೆ. ಸೂಪರ್ ಅಮ್ಮ, ಆಲ್ the best. ಇಲ್ಲಿ ಕಾಫಿ ಕುಡಿದು ಇವ್ರನ್ನೆಲ್ಲ ಮಾತಾಡ್ಸಾದ್ಮೇಲೆ ಅವ್ರು ಕೇಳಿದೆ, ಸಿಹಿ ಕಹಿ ಚಂದ್ರು ಸರ್ ಮನೆಗೆ ಹೋಗ್ಬೇಕು ಅಂತ. ಅವ್ರು ಹೇಳಿದ್ರು, ಸರ್ ಹಿಂಗೆ ಹೋಗ್ಬೇಕು, ಸ್ವಲ್ಪ ದೂರ ಆಗುತ್ತೆ, ಅಲ್ಲಿ ಸರ್ಕಲಲ್ಲಿ ಹೋಗಿ ಒಂದು ಆಟೋ ಹಿಡ್ಕೊಳ್ಳಿ ಅಂತ. ಸೊ ಅಲ್ಲಿಂದ ನಡ್ಕೊಂಡು ಸ್ವಲ್ಪ ಮುಂದಕ್ಕೆ ಬಂದು ಇಲ್ಲೊಂದು ಆಟೋ ಹಿಡ್ಕೊಬೇಕು. ನಡ್ಕೊಂಡು ಹೋದ್ರೆ ಹೋಗ್ಬೋದಂತೆ ಒಂದು ಎರಡು ಕಿಲೋಮೀಟ್ರು. ನನಗೆ ಗೊತ್ತಿಲ್ಲಲ್ಲ, ಸೊಂದಿ ಸೊಂದಿ ಒಳಗಡೆ ಹೋಗ್ಬೇಕು ಆ ಕಡೆಗೆಲ್ಲ, ಸರಿಯಾಗಿ ಅಡ್ರೆಸ್ಸು ಕೂಡ ನನಗೆ ನೆನಪಾಗ್ತಾ ಇಲ್ಲ ಹೆಂಗಿದು ಅಂತ. ಸೊ ಫೈನಲ್ ಆಗಿ ಒಂದು ಆಟೋ ಹಿಡ್ಕೊಂಡು ಬಂದ್ಬಿಟ್ಟಿದ್ದೀನಿ ಚಂದ್ರು ಸರ್ ಟೀಮ್ನ ಭೇಟಿಯಾಗಕ್ಕೆ.
ಸೈಲೆನ್ಸ್.
ಅವರು ಅಲ್ಲಿ ಈಗ ಚಿತ್ರೀಕರಣ ನಡೀತಾ ಇದೆ, ನಾನು ಇಲ್ಲಿ ಸೇರ್ಕೊಂಡಿದ್ದೀನಿ ಈಗ.
ಈಗ ಅವಲಕ್ಕಿ ಜೊತೆ ತುಪ್ಪ ಒಳ್ಳೆ ಕಾಂಬಿನೇಷನು. ಸೊ ಇವತ್ತೊಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಮಾಡಬೇಕು ನಾನು. ನಮ್ಮ ಸ್ವೀಟು ಖಾರ ಕಾಫಿಯಲ್ಲಿ ಒಂದು ಅಡುಗೆ ಸ್ಪರ್ಧೆ ಮಾಡಿದ್ವಿ, ಕ್ವಾಲಿಟಿ ಮಸಾಲ ಅಡುಗೆ ಸ್ಪರ್ಧೆ ಅಂತ. ಕ್ವಾಲಿಟಿ ಮಸಾಲದವರು ನಿಮ್ಮಿಂದ ಕ್ವಾಲಿಟಿ ಮಸಾಲೆಯನ್ನು ಬಳಸಿ ಮಾಡ್ತಕ್ಕಂಥ ವಿಶೇಷವಾದ ಅಡುಗೆಗಳ ಬ ರೆಸಿಪಿಯನ್ನು ಕೇಳಿದ್ವಿ. ಬೇಕಾದಷ್ಟು ಜನ ನಮಗೆ ಅವರವರ ರೆಸಿಪಿಗಳನ್ನು ಕಳಿಸಿದ್ದಾರೆ. ಕ್ವಾಲಿಟಿ ಮಸಾಲದವರು ಆ ರೆಸಿಪಿಗಳನ್ನೆಲ್ಲ ಓದಿ ಒಂದು ಅಡುಗೆಯನ್ನು ಸೆಲೆಕ್ಟ್ ಮಾಡಿದ್ದಾರೆ. ಅದನ್ನು ಕಳಿಸಿರೋದು ನಮ್ಮ ಕಾರ್ಯಕ್ರಮದ ಅಭಿಮಾನಿ ಸುರೇಶ್ ಶೆಟ್ಟಿ ಅವರು. ಅವರು ಗೋಬಿ ಮಂಚೂರಿ ಮಾಡಿ ಕಳಿಸಿದ್ರು. ಅದನ್ನು ಕ್ವಾಲಿಟಿ ಮಸಾಲಾದವರು ಸೆಲೆಕ್ಟ್ ಮಾಡಿದ್ದಾರೆ. ಈಗ ಸುರೇಶ್ ಶೆಟ್ಟಿ ಅವ್ರನ್ನ ಇಲ್ಲಿ ಬರ್ಮಾಡ್ಕೊಂಡಿದ್ದೀನಿ. ಅವ್ರು ಇಲ್ಲಿಗೆ ಬರ್ತಾರೆ. ಅವರಿಗೆ ನಾನು ಬಹುಮಾನವನ್ನು ಕೊಟ್ಟು ಅವ್ರ ಜೊತೆ ಒಂದಷ್ಟು ಮಾತಾಡ್ತೀನಿ. ಸೊ ತಡ ಮಾಡೋದು ಬೇಡ, ಕರೆದ್ಬಿಡ್ತೀನಿ. Ladies and gentlemen, please welcome Suresh Shetty. ಬರಬೇಕು ಬರಬೇಕು ಬರಬೇಕು. ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್, ಚೆನ್ನಾಗಿದೆ
ಏ ನಮಸ್ಕಾರ, ಬನ್ನಿ ಒಳಗೆ ಬನ್ನಿ. ಇದೇನಿದು?
ಸರ್. ಇದು ನಿಮ್ಗೋಸ್ಕರ, ನಿಮ್ಮ ಆರೋಗ್ಯ ಚೆನ್ನಾಗಿರ್ಲಿ ಅಂತ ನಮ್ಮ ಕೋಲಾರಮ್ಮನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರು ಅರ್ಚನೆ ಮಾಡಿಸಿ ಕೋಲಾರಮ್ಮನ ಪ್ರಸಾದ ಹೂವು ದಾರಾನೂ ಇದೆ ಸರ್.
ಓ ಏ thank you.
ಕೋಲಾರಮ್ಮನ ದಾರ ಇದೆ ಸರ್, ಅದರಲ್ಲಿ ದಾರ ಕಟ್ಕೊಳ್ಳಿ.
ಓಕೆ, ಕಟ್ಕೋತೀನಿ ಆಮೇಲೆ. Oh so nice, thank you, thank you so much.
ಆಮೇಲೆ Kolaramma photo sir ತಮಗಾಗಿ.
ಹಾಂ, thank you thank you. Open ಮಾಡ್ಬೋದಾ ಇದನ್ನು?
ಹ್ಞೂ ಸರ್, ಮಾಡಿ ಸರ್ ಪ್ಲೀಸ್.
ವೆರಿ ಗುಡ್. ನೋಡಿ ಇವೆಲ್ಲ
ನೀವು ಕೋಲಾರಮ್ಮನ ಕೋಲಾರ ಬಂದಿರ ಬಂದಿದ್ರು ಕೋಲಾರಮ್ಮನ ದೇವಸ್ಥಾನಕ್ಕೆ ಹೋಗಿದ್ರು ಹೋಗಿಲ್ಲ ಗೊತ್ತಿಲ್ಲ.
ಇಲ್ಲ, ಹೋಗಿಲ್ಲ ಹೋಗಿಲ್ಲ.
ಬಟ್ ಇವತ್ತು ನಾನು ಬಂದಿದ್ದು ಯಾಕಂದ್ರೆ ಇವತ್ತು ಕೋಲಾರಮ್ಮನ ವಿಶೇಷ ಪೂಜೆ ಇತ್ತು.
ಓ ಹೌದಾ?
ಅದೇ ಖುಷಿಯಲ್ಲಿ ನಿಮಗೂ ಒಂದು ಬಹುಮಾನ ತಗೊಂಡೋಗೋಣ ಅಂತ.
Thank you thank you thank you. ನೋಡಿ, ನಿಮ್ಮೆಲ್ಲರ ಅಭಿಮಾನಕ್ಕೆ ನಾನು ಋಣಿ. ಸೂಪರ್.
ಕೋಲಾರಮ್ಮ ಸ್ವಯಂ ಉದ್ಭವ ಮೂರ್ತಿ ಸರ್.
ಅಯ್ಯೋ, ಸ್ವಯಂ ಉದ್ಭವ ಮೂರ್ತಿನ ಇದು?
ಹೌದು ಸರ್.
ಓಕೆ. ಕೋಲಾರಮ್ಮನ ಆಶೀರ್ವಾದ ನನ್ನ ಮೇಲೆ, ನನ್ನ ಮೇಲೆ ಅಷ್ಟೇ ಅಲ್ಲ, ಈ ಕಾರ್ಯಕ್ರಮ ನೋಡ್ತಾರೆ ಎಲ್ಲ ನಿಮ್ಮೆಲ್ಲರ ಮೇಲೆ ಇರಬೇಕು, ಮತ್ತು ಸುರೇಶ್ ಶೆಟ್ಟಿ ಅವ್ರ ಮೇಲೂ ಇರಬೇಕು. ಯಾಕಂದರೆ ಇಂಥ ಅಭಿಮಾನಿಗಳು ನಾನು ಪಡೆದಿರೋದು ನಿಜವಾಗ್ಲೂ ನನ್ನ ಪುಣ್ಯ. ಕೋಲಾರಮ್ಮನಿಗೆ ಧನ್ಯವಾದಗಳನ್ನು ಹೇಳೋಣ. Thank you very much. ನೀವು ನಮ್ಮ ಅಡುಗೆ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ರಿ, ನಿಮಗೆ ಬಹುಮಾನ ಬಂದಿದೆ.
ಹ್ಞೂ ಸರ್,
ಕಂಗ್ರ್ಯಾಚುಲೇಷನ್ಸ್. ಕ್ವಾಲಿಟಿ ಮಸಾಲಾ ವತಿಯಿಂದ ನಿಮಗೆ ಒಂದು ಗಿಫ್ಟ್ ಹ್ಯಾಂಪರ್. ಓಕೆ, ಸೊ ತುಂಬ ಖುಷಿ ಆಯಿತು.
ತುಂಬ ತುಂಬ ಧನ್ಯವಾದಗಳು ಸರ್.
ಇದೇ ಥರ ಅಡುಗೆ ಮಾಡ್ತೀರಿ. ನಾನು ಒಂದು ಕೇಳ್ಪಟ್ಟೆ, ಕ್ವಾಲಿಟಿ ಮಸಾಲದವರು ಹೇಳಿದ್ರು, ಸಾರ್ ಅವರು ಬರೀ ಅಡುಗೆ ಮಾಡೋದು ಅಷ್ಟೇ ಅಲ್ಲ ಸಾರ್, ಮಾಡಿಬಿಟ್ಟು ಎಲ್ರಿಗೂ ಹಂಚಿದ್ರು ಅಂತ.
ಸರ್
ಏನ್ರಿ ಇದು?
ಸರ್ ಅದು ನಾನು ಅಡುಗೆ ಮಾಡಿದ್ರೆ ಹಂಚಬೇಕು ಅನ್ನೋ ಖುಷಿ ಇರುತ್ತೆ. ಅದು ನಿಮ್ಮಿಂದನೇ ಕಲ್ತಿರೋದು. ನೀವು ಅಡುಗೆ ಮಾಡಿ ಪಾಪ ಇಲ್ಲಿ ಟೇಸ್ಟ್ ಮಾಡಪ್ಪ ಅಂತ ಹೇಳ್ತೀರಲ್ಲ, ಆ ಗುಣ ನನ್ನ ಮೈಗೆ ಬಂದ್ಬಿಟ್ಟಿದೆ ಸರ್.
ಹಾಂ,
Sir sir ನಾವಿಬ್ರು ಒಂದೇ ಕುಲದವ್ರಿದ್ದಂಗೆ.
fantastic,
ಯಾಕಂದ್ರೆ ನೀವು ಅಡುಗೆ ಮಾಡ್ತೀವಿ, ನಾವು ಅಡುಗೆ ಮಾಡ್ತೀವಿ, ಜನಗಳಿಗೆ ತಿನ್ನಿಸ್ತೀವಿ ಸರ್. ನಿಮ್ಮಿಂದ ನಾನು ಬೇಕಾದಷ್ಟು ಕಲ್ತ್ಕೊಂಡಿದ್ದೀನಿ sir.
so super. Thank you very much. Thank you. ನಮ್ಮ ನಮ್ಮ ಮೇಲೆ ನಿಮ್ಮ ಅಭಿಮಾನ ಹೀಗೆ ಇರಲಿ, ನಮ್ಮ ಕಾರ್ಯಕ್ರಮದ ಮೇಲೆ ನಿಮ್ಮ ಅಭಿಮಾನ ಹೀಗೆ ಇರಲಿ. Thank you, thank you very much. Congratulations ಮತ್ತೊಮ್ಮೆ, ಒಳ್ಳೆಯದಾಗಲಿ ನಿಮಗೆ.
Thank you sir.
Thank you, thank you, thank you.
ಧನ್ಯವಾದಗಳು sir, ಧನ್ಯವಾದಗಳು sir.
Cut please. Okay.
ನಿಮಗೆ ಬಹುಮಾನ ಕೊಡ್ತೀವಿ ಅಂತ. ಸೊ ಕ್ವಾಲಿಟಿ ಮಸಾಲ ಬಳಸೋದ್ರಿಂದ ನಮಗೆ ಬಹುಮಾನ ಸಿಗ್ತದೆ. ಬಹುಮಾನ ಸಿಗ್ತದೆ ಅನ್ನೋದಕ್ಕಿಂತನೂ ಜಾಸ್ತಿ ನನಗೆ ದೊಡ್ಡ ಖುಷಿ ಕೊಡೋದು ವಿಷಯ ಏನಾಯ್ತು ಅಂದ್ರೆ, ಚಂದ್ರು ಸಾರ್ ಮೀಟ್ ಆಗ್ಬೋದು ಅಂತ. ಯಾಕೆಂದ್ರೆ ಸುಮ್ ಸುಮ್ನೆ ಚಂದ್ರು ಸಾರ್ ಮೀಟ್ ಆಗ ಆಗೋದೇ ಇಲ್ಲ, ಸಾಧ್ಯ ಇಲ್ಲ. ಮೀಟ್ ಆಗಕ್ಕಾಗುತ್ತಾ? ಆಗೋದಿಲ್ವಲ್ಲ. ಅದಕ್ಕೆ ನಾನು ಏನ್ ಮಾಡಿದೆ, ಸರಿ ಇದನ್ನ ಮಾಡ್ಲೇಬೇಕು ಅಂತೇಳಿ ನಾನು ಕ್ವಾಲಿಟಿ ಮಸಾಲಾನ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ತರ್ಸ್ಕೊಂಡೆ. ಗೋಬಿ ಮಂಚೂರಿಯನ್ ಮಾಡಿ ಆ ವಿಡಿಯೋ ಮಾಡಿ ಚಂದ್ರು ಸರ್ ಟೀಮ್ ಕಳ್ಸ್ಕೊಟ್ಟೆ. ಚಂದ್ರು ಸರ್ ಟೀಮನ್ನ ಅವರು ಆ ವಿಡಿಯೋ ನೋಡಿ ನನಗೆ ಕರ್ಸ್ಕೊಂಡು ಮತ್ತು ಇವತ್ತು ಬಹುಮಾನ ಕೊಡ್ಬೇಕಂತ ಕರ್ಸ್ಕೊಂಡಿದ್ದಾರೆ. ಈ ಬಹುಮಾನ ಕೊಡೋದಕ್ಕಿಂತಲೂ ನನಗೆ ದೊಡ್ಡ ಬಹುಮಾನ ಚಂದ್ರು ಸರ್ ಮೀಟ್ ಆಗೋದೇ ನನಗೆ ದೊಡ್ಡ ಬಹುಮಾನ. ಸೊ ಚಂದ್ರು ಸರ್ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಕ್ವಾಲಿಟಿ ಮಸಾಲಾಗೂ ನಾನು thanks ಹೇಳ್ತೀನಿ. ತುಂಬಾ ತುಂಬಾ ಧನ್ಯವಾದಗಳು ಕ್ವಾಲಿಟಿ ಮಸಾಲ ಮತ್ತು ಚಂದ್ರು ಸರ್ ಅವರಿಗೆ. Thank you.
ಇದೊಂದು.
ಇದೇ ನಿಟ್ಟಿನಲ್ಲಿ ನಾನು ನಿಮಗೂ ಒಂದು ಐಡಿಯಾ ಕೊಡ್ತೀನಿ. ನೀವು ಕ್ವಾಲಿಟಿ ಮಸಾಲಾನ ಬಳಸಿ ಒಳ್ಳೆ ಅಡಿಗೆ ಮಾಡಿ ಅವರ ಟೀಮ್ ಕಳ್ಸ್ಕೊಡಿ. ಅಲ್ಲಿ ಚಂದ್ರು ಸರ್ ಟೀಮ್ ಅವರು ನೀವು ಒಳ್ಳೆ ಅಡಿಗೆ ಮಾಡಿ, ನೀವು ಚೆನ್ನಾಗಿ ಮಾಡಿರಿ, ಚೆನ್ನಾಗಿ ಮಾಡ್ತಿದ್ರು ಸಹ ನೀವು ಮಾಡಿ ಕಳ್ಸಿದ್ರೆ ಸಾಕು, ನಿಮ್ಗೆ ಅವರು ಇಷ್ಟ ಆದ್ರೆ quality masala team, Chandru sir team ನಿಮ್ಮನ್ನ ಕರ್ಸ್ಕೊಂಡು ನಿಮಗೂ ಬಹುಮಾನ ಕೊಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much. ಆಯ್ತು ಲೇಡೀಸ್ ಅಂಡ್ ಜೆಂಟಲ್ ಗಾಯ್ಸ್, ಬಂದಿದ್ದ ಉದ್ದೇಶ ಪೂರ್ತಿ ಆಯಿತು. ಚಂದ್ರು ಸರ್ ಭೇಟಿ ಆದ್ರೆ ಬಹುಮಾನ ತಗೊಂಡ್ವಿ. ಈಗ ನಾನು ರಿಟರ್ನ್ ಆಗೋಷ್ಟೊತ್ತಿಗೆ ಟಿನ್ ಫ್ಯಾಕ್ಟ್ರಿ ಸಾಯಂಕಾಲ ಕತ್ಲೆ ಆಗಿತ್ತು. ಈ ರೀತಿ ಇತ್ತು ಟಿನ್ ಫ್ಯಾಕ್ಟ್ರಿ ನೋಡೋಕೆ. ಇವಾಗ ಇಲ್ಲಿಂದ ಕೋಲಾರ್ಗೆ ಹೋಗಬೇಕು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗುವ ಅದುವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ಒಳ್ಳೆ ತಿನ್ನಿ, ಒಳ್ಳೇದಾಗಿರಿ. Thank you so much for watching.